ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ದೇವಿ ತುಂಬಾ ಭಯ ಪಟ್ಕೊಂಡಿರ್ತಾಳೆ. ಅವಳಿಗೆ ರೂಮಲ್ಲಿ ಇರಲಿಕ್ಕೆ ಆಗ್ತಾ ಇರಲ್ಲ. ಅದಕ್ಕೆ ಅವಳು ಓಡಿ ಹೋಗಿ ಚಿಕ್ಕಪ್ಪನ ರೂಮ್ ಹತ್ರ ಹೋಗ್ತಾಳೆ. ಹೋಗಿ ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಕರೀತಾಳೆ. ಆದರೆ ಚಿಕ್ಕಪ್ಪನಿಗೆ ಎಚ್ಚರಿಕೆ ಆಗ್ತದೆ. ಆಗ ಚಿಕ್ಕಪ್ಪ ಹೇಳ್ತಾರೆ, ಭಾಮಿನಿ ಯಾರೋ ರೂಮ್ ಡೋರ್ ಬಡಿತಾ ಇದ್ದಾರೆ ನೋಡು ಯಾರಂತ ಅಂತ ಹೇಳ್ತಾನೆ. ಆವಾಗ ಭಾಮಿನಿ ಹೇಳ್ತಾಳೆ, ಏ ಏನೂ ಇಲ್ಲ ರೀ, ಭ್ರಮೆ ರೀ ನಿಮ್ಮದು ಅಂತ ಹೇಳ್ತಾಳೆ. ಆಗ ಚಿಕ್ಕಪ್ಪ ಅನಿಸ್ತಾನೆ, ಹೌದಿರಬೇಕು, ಭ್ರಮೆ ಇರಬೇಕು ಅಂತ ಹೇಳಿ ಅಲ್ಲೇ ಮಲಗ್ತಾನೆ. ಇನ್ನು ದೇವಿ ಕನಕಾಂಬರಿ ರೂಮ್ ಹತ್ರ ಹೋಗ್ತಾಳೆ. ಹೋಗಿ ಡೋರ್ ಬಡಿತಾಳೆ, ಅಮ್ಮ ಅಮ್ಮ ಅಂತ ಹೇಳ್ತಾಳೆ. ಆದರೆ ಕನಕಾಂಬರಿ ಕೂಡ ಎಚ್ಚರ ಆಗಲ್ಲ. ಇನ್ನು ರಾಣನ ರೂಮ್ ಹತ್ರ ಹೋಗ್ತಾಳೆ. ರಾಣನ ರೂಮ್ ಹತ್ರ ಹೋಗಿ ಡೋರ್ ಬಡಿತಾಳೆ. ರಾಣ ರಾಣ ಅಂತಾನೆ. ಆವಾಗ ರಾಣನೂ ಏಳಲ್ಲ. ಇನ್ನು ಕಪಿಲ್ ರೂಮ್ ಹತ್ರ ಹೋಗ್ತಾಳೆ. ಕಪಿಲನು ಎಬ್ಬಿಸ್ಲಿಕ್ಕೆ ಟ್ರೈ ಮಾಡ್ತಾರೆ, ಆದರೆ ಕಪಿಲ್ ಕೂಡ ಎದ್ದೇಳಲ್ಲ. ಆವಾಗ ಅವಳು ರೂಮಿಂದ ಕೆಳಗೆ ಇಳ್ಕೊಂಡು ಬರುವಾಗ ರಚನಾ ರೂಮ್ ಡೋರ್ ಓಪನ್ ಮಾಡ್ತಾಳೆ. ಓಪನ್ ಮಾಡಿದಾಗ, ದೇವಿ ಏನಾಯ್ತು ದೇವಿ, ಯಾಕೆ ಈ ರೀತಿ ಬರ್ತಿದ್ದೀರಾ, ಏನಾಯಿತು, ಏನು ತುಂಬ ಹೆದರ್ಕೊಂಡಿದ್ದೀರಾ, ನೀವು ಎಲ್ಲಿಂದ ಬರ್ತಿದ್ದೀರಾ, ನಿಮ್ಮ ರೂಮಲ್ಲಿ ನೀವು ಇಲ್ವಾ, ಇಷ್ಟೊತ್ತು ಏನು ಮಾಡ್ತಿದ್ರಿ ಅಂತ ಕೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಅತ್ತಿಗೆ ಅತ್ತಿಗೆ ಅಂತ ಹೇಳಿ ರೂಮ್ ಒಳಗೆ ಕರ್ಕೊಂಡು ಹೋಗ್ತಾಳೆ. ಹೋಗಿ ಹೇಳ್ತಾಳೆ, ಅತ್ತಿಗೆ ನಾನು ಇಲ್ಲೇ ಮಲಗ್ತೀನಿ ಅತ್ತಿಗೆ, ನಂಗೆ ಯಾಕೋ ನನ್ನ ರೂಮಲ್ಲಿ ತುಂಬಾ ಭಯ ಆಗ್ತಿದೆ ಅಂತಾಳೆ. ಆಗ ರಚನಾ ಹೇಳ್ತಾಳೆ, ದೇವಿ ಸ್ವಲ್ಪ ಸಮಾಧಾನ ಮಾಡ್ಕೊ, ಏನಾಯಿತು, ಯಾಕೆ ನಿಮ್ಮ ರೂಮಲ್ಲಿ ನೀವು ಮಲಗ್ತಿಲ್ಲ, ಇಲ್ಲಿ ಯಾಕೆ ಮಲಗ್ತೀರ ಅಂತ ಹೇಳ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಅತ್ತಿಗೆ ಪ್ಲೀಸ್ ಅತ್ತಿಗೆ, ನಂಗೆ ನನ್ನ ರೂಮಲ್ಲಿ ತುಂಬಾ ಭಯ ಆಗ್ತಿದೆ, ನಾನು ನಿಮ್ಮ ರೂಮಲ್ಲಿ ನಿಮ್ಮ ಜೊತೆನೇ ಮಲಗ್ತೇನೆ ಅತ್ತಿಗೆ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಅಲ್ಲ ನೀವು ನಮ್ಮ ರೂಮಲ್ಲಿ ಮಲಗ್ಬೋದು, ಆದರೆ ನೋಡಿ ಬೆಡ್ಡಲ್ಲಿ ಜಾಗನೇ ಇಲ್ಲ ಅಲ್ವಾ, ನೀವೇನಾದರೂ ನೆಲದ ಮೇಲೆ ಮಲ್ಕೊಂಡ್ರೆ ಬೆಳಿಗ್ಗೆ ಜೀವ ನಂಗೆ ಬೈತಾರೆ, ತಂಗಿಯನ್ನು ಯಾಕೆ ನೆಲದ ಮೇಲೆ ಮಲಗಿಸಿದ್ಯಾ ಅಂತ ಹೇಳ್ಕೊಂಡು. ಆಗ ದೇವಿ ಹೇಳ್ತಾಳೆ, ಹಾಂ ಆದರೆ ಹಾಂ ಆಯ್ತು ಅತ್ತಿಗೆ, ಒಂದು ಐಡಿಯಾ ಮಾಡೋಣ, ನೀವು ನನ್ನ ರೂಮಲ್ಲಿ ಮಲಗಿ ಅತ್ತಿಗೆ, ಪ್ಲೀಸ್ ಅತ್ತಿಗೆ, ಇಲ್ಲ ಅಂತ ಹೇಳಬೇಡಿ, ನನ್ನ ರೂಮಲ್ಲೇ ಮಲಗಿ ಅತ್ತಿಗೆ ಅಂತ ಹೇಳಿ ಹೇಳಿ ದೇವಿ ರಚನನ ಅವಳ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಅವಳ ರೂಮಲ್ಲಿ ರಚನಾ ಹೋಗಿ ನೋಡಿದಾಗ ಅಲ್ಲಿ ರೂಮಲ್ಲಿದ್ದ ಎಲ್ಲ ವಸ್ತುಗಳು ಚೆಲ್ಲಾಪಿಲ್ಲಿ ಆಗಿರ್ತದೆ. ಆಗ ರಚನಾ ಹೇಳ್ತಾಳೆ, ಏನಾಯ್ತು ದೇವಿ, ಏನಿದು ರೂಮ್ ಈ ಥರ ಆಗಿದೆ, ಎಲ್ಲ ವಸ್ತುಗಳು ಚೆಲ್ಲಾಪಿಲ್ಲಿ ಆಗಿದೆಯಲ್ಲ, ಏನಾಯಿತು, ಯಾರಿದನ್ನೆಲ್ಲ ಮಾಡಿದ್ದು ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಅತ್ತಿಗೆ ಅದೆಲ್ಲ ನಾನೇ ಮಾಡಿದ್ದು ಅತ್ತಿಗೆ, ಈಗ ನೀವು ಏನು ಕೇಳಬೇಡಿ, ನನ್ನ ಜೊತೆ ಮಲಗಿ ಅತ್ತಿಗೆ ಅಂತ ಹೇಳಿ ರೂಮಲ್ಲಿದ್ದ ಎಲ್ಲ ವಸ್ತುಗಳನ್ನು ಸರಿಯಾಗಿ ಜೋಡಿಸಿ ಮಲ್ಕೊಳ್ತಾಳೆ. ರಚನಾ ಹೇಳ್ತಾಳೆ, ಆಯಿತು ಸಮಾಧಾನವಾಗಿ ಮಲ್ಕೋ, ಲೈಟ್ ಆಫ್ ಮಾಡ್ಲಾ ಅಂತ ಕೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಲೈಟ್ ಆಫ್ ಮಾಡೋದ ಬೇಡ ಅತ್ತಿಗೆ ಬೇಡ, ನಂಗೆ ಹೆದರಿಕೆ ಆಗ್ತದೆ ಅಂತ ಹೇಳ್ತಾಳೆ ದೇವಿ. ಆಗ ರಚನಾ ಹೇಳ್ತಾಳೆ, ಅಲ್ಲ ದೇವಿ ಯಾಕೆಷ್ಟು ಹೆದರ್ತಿದ್ಯಾ, ಅಂಥದ್ದು ಏನಿದೆ ರೂಮಲ್ಲಿ, ಏನೆಲ್ಲ ಹುಡುಕ್ತಾ ಇದೆ, ಯಾರೋ ಇದ್ದಾರಂತ ಹೇಳಿ ಹುಡುಕ್ತಿದ್ಯಲ್ಲ, ಏನಾಯಿತು ನೋಡು, ಲೈಟ್ ನಾನು ಆಫ್ ಮಾಡ್ತೇನೆ, ನಾನು ಇಲ್ಲೇ ಇರ್ತೇನಲ್ವಾ, ಏನು ನಿನಗೆ ಹೆದರಿಕೆ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಆಯ್ತು ಅತ್ತಿಗೆ, ಆದರೆ ನೀವು ಮಧ್ಯದಲ್ಲಿ ಎದ್ದು ಹೋಗಲ್ಲ ಅಲ್ವಾ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಅಯ್ಯೋ ಇಲ್ಲ ದೇವಿ, ಎಲ್ಲಿಗೂ ಹೋಗಲ್ಲ, ಇಲ್ಲೇ ಇರ್ತೇನೆ, ನಿನ್ನ ಜೊತೆನೇ ಮಲಗ್ತೇನೆ ಅಂತ ಹೇಳ್ತಾಳೆ. ಇನ್ನು ದೇವಿ ಕೂಡ ಮಲಗ್ತಾಳೆ, ಸ್ವಲ್ಪ ಗಾಢವಾಗಿ ನಿದ್ರೆಗೂ ಹೋಗ್ತಾಳೆ. ಆವಾಗ ರಚನಾ ಅವಳ ಕೈಯಲ್ಲಿದ್ದ ರಿಮೋಟ್ ತೆಗಿತಾಳೆ. ತೆಗೆದು ಆ ಗೊಂಬೆಯನ್ನು ಮೂವ್ ಮಾಡ್ತಾಳೆ. ಆಗ ರಚನಾ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ದೇವಿ, ಏನು ನನ್ನ ಮಗಳಿಗೆ ನೀನು ತೊಂದರೆ ಕೊಟ್ಟಿಯಲ್ವಾ, ನನ್ನ ಮಗಳಿಗೆ ಈ ಗೊಂಬೆ ಹಿಡ್ಕೊಂಡು ಎಷ್ಟು ಹೆದರಿಸಿದ್ಯಲ್ವಾ, ನಾನು ನಿನ್ನನ್ನು ಸುಮ್ಮನೆ ಬಿಡ್ತೇನಾ? ಕೃಷ್ಣನ ಕಾರಲ್ಲಿ ಲಾಕ್ ಮಾಡಿದ್ಯಲ್ವಾ, ನಿನ್ನನ್ನು ಸುಮ್ಮನೆ ಬಿಡಲ್ಲ ಕಣೆ, ಅದಕ್ಕೆ ಅದೇ ಗೊಂಬೆ ಹಿಡ್ಕೊಂಡು ನಿನ್ನನ್ನು ಹೆದರಿಸ್ತಾ ಇದ್ದೇನೆ. ನಿನ್ನ ಹತ್ರ ಏನೋ ವಿಷಯ ಇದೆ, ನೀನು ತುಂಬಾ ಏನೋ ಮುಚ್ಚಿಡ್ತಿದ್ಯಾ. ಅಷ್ಟೇ ಅಲ್ಲ, ನೀನು ನನ್ನ ಅಮ್ಮನ ಹೆದರಿಸ್ತಾ ಇದೀಯಾ, ಯಾರಿಗೂ ಗೊತ್ತಾಗದ ಹಾಗೆ ದೇಣಿಗೆ ಕೊಡ್ತಾ ಇದೀಯಾ, ಆನಂತರ ಈ ಗೊಂಬೆ ಹಿಡ್ಕೊಂಡು ಕೃಷ್ಣನ ಹೆದರಿಸ್ತಾ ಇದೀಯಾ ಅಲ್ವಾ, ಮತ್ತೆ ಆಕಾಶ ನೋಡ್ಕೊಂಡು ರಾತ್ರಿ ಡ್ಯಾನ್ಸ್ ಮಾಡ್ತೀಯಾ. ಇಲ್ಲ, ನಿನ್ನ ಹತ್ರ ಏನೋ ವಿಷಯ ಇದೆ, ನೀನು ನೋಡಿದಷ್ಟು ಪಾಪನೂ ಅಲ್ಲ ಸರಳನೂ ಅಲ್ಲ, ನಿನ್ನ ಮುಖ ಬೇರೆನೇ ಇದೆ. ನಾಳೆ ಇದೆ ಕಣೆ ನಿಂಗೆ ಮಾರಿ ಹಬ್ಬ, ಈ ಗೊಂಬೆನ ಹಿಡ್ಕೊಂಡು ಎಷ್ಟೆಲ್ಲ ಹೆದರಿಸಿದ್ಯಲ್ವ, ನಾಳೆ ಬೆಳಿಗ್ಗೆ ನೋಡಿ ನಿಂಗೆ ಏನು ಮಾಡ್ತೇನಂತ ಹೇಳ್ತಾಳೆ. ಇನ್ನು ಬೆಳಿಗ್ಗೆ ಆಗ್ತದೆ. ಜೀವ ಅವ್ರ ಚಿಕ್ಕಪ್ಪ ಎಲ್ಲರೂ ಕಾಫಿ ಕುಡಿತಾ ಇರ್ತಾರೆ. ಆಗ ಕನಕಾಂಬರಿ ಓಡಿ ಬಂದು ಹೇಳ್ತಾಳೆ, ಸಂಜೀವ ಸಂಜೀವ, ದೇವಿಗೆ ತುಂಬಾ ಜ್ವರ ಬಂದಿದೆ, ಅವಳು ಎದ್ದೇಳಕ್ಕೂ ಆಗ್ತಾ ಇಲ್ಲ, ನಡುಗ್ತಿದ್ದಾಳೆ, ಬಾ ಸಂಜೀವ ಅಂತ ಕರೀತಾಳೆ. ಆವಾಗ ಮನೆಯವರೆಲ್ಲರೂ ದೇವಿ ರೂಮ್ ಹತ್ರ ಹೋಗ್ತಾರೆ. ಆಗ ದೇವಿಗೆ ತುಂಬಾ ಜ್ವರ ಬಂದಿರ್ತದೆ. ಡಾಕ್ಟರ್ ಬಂದು ಚೆಕಪ್ ಮಾಡ್ತಾರೆ. ಡಾಕ್ಟರ್ ಹೇಳ್ತಾಳೆ, ಇದು ನಾರ್ಮಲ್ ಫೀವರ್ ಅಲ್ಲ, ಇವ್ರೇನೋ ಬೇರೆ ಥರ ಫೀವರ್ ಅಂತ ಹೇಳ್ತಾಳೆ. ಆಗ ಭಾಮಿನಿ ಹೇಳ್ತಾಳೆ, ಓ ಹೌದಾ ಡಾಕ್ಟರ್, ಆದರೆ ಮೊನ್ನೆ ಅವಳು ಗಾರೆ ಕೆಲ್ಸಕ್ಕೆ ಹೋಗಿದ್ಲು, ಅದರಿಂದ ಏನಾದರೂ ಜ್ವರ ಬಂತಾ ಅಂತ ಕೇಳ್ತಾಳೆ. ಆ ಧೂಳಿಗೆ ಏನಾದರೂ ಜ್ವರ ಬಂತಾ ಅಂತ ಕೇಳ್ತಾಳೆ. ಆಗ ಡಾಕ್ಟರ್ ಹೇಳ್ತಾಳೆ, ಗಾರೆ ಕೆಲಸದಿಂದ ಜ್ವರ ಬರೋದಿದ್ರೆ ಗಾರೆ ಕೆಲಸ ಮಾಡೋರು ಎಲ್ರಿಗೂ ಜ್ವರ ಬರಬೇಕಿತ್ತಲ್ವಾ, ಅವ್ರಿಗೇನು ಜ್ವರ ಬರುತ್ತಾ? ಇಲ್ಲ ತಾನೇ, ಅದರಿಂದಲ್ಲ, ಇವರಿಗೆ ಜ್ವರ ಬಂದಿರೋದು ಭಯದಿಂದ, ಏನೋ ನೋಡಿ ಇವ್ರು ಹೆದ್ರಿದ್ದಾರೆ ಅಂತ ಹೇಳ್ತಾರೆ. ಆಗ ಬಾಲ ಹೇಳ್ತಾನೆ, ಹೌದು ಲಾಜಿಕ್ ಸರಿ, ಆದರೆ ಏನು ನೋಡಿ ಹೆದ್ರಿದಾಳೆ ಇವಳು ಅಂತ ಹೇಳ್ತಾರೆ. ಆಗ ಭಾಮಿನಿ ಹೇಳ್ತಾಳೆ, ಅದೇ ನಾನು ಹೇಳ್ತಿದ್ದೆಲ್ಲ ದೆವ್ವ ದೆವ್ವ ಇದ್ದೆ ಈ ಮನೆಯಲ್ಲಿ, ಅದನ್ನ ನೋಡಿಯೇ ದೇವಿ ಹೆದ್ರಿರ್ಬೇಕು ಅಂತ ಹೇಳ್ತಾಳೆ. ಇನ್ನು ಜೀವ ಹೇಳ್ತಾನೆ, ಅಲ್ಲ ಚಿಕ್ಕಮ್ಮ, ದೆವ್ವ ಈ ಕಾಲದಲ್ಲೆಲ್ಲ ಎಲ್ಲಿರುತ್ತೆ, ದೆವ್ವ ಇಲ್ಲ ಏನೂ ಇಲ್ಲ ಅಂತ ಹೇಳ್ತಾನೆ. ಆಗ ಕನಕಾಂಬರಿ ಹೇಳ್ತಾಳೆ, ಇಲ್ಲ ಜೀವ, ನಂಗೂ ಅದೇ ಡೌಟು, ನಿನ್ನೆ ಇವಳು ನೆಲದ ಮೇಲೆ ಮಲ್ಕೊಂಡಿದ್ಲಂತೆ, ರೂಪಿಣಿ ಬಂದು ಹೇಳಿದ್ಲು. ಅಷ್ಟೇ ಅಲ್ಲ, ಮೊನ್ನೆ ನಾನು ಬರುವಾಗ ಟೇಬಲ್ ಕೆಳಗೆ ಮಲ್ಕೊಂಡಿದ್ಲು, ಮತ್ತೆ ವಾಶ್ರೂಮಿಗೆ ಹೋಗುವಾಗ ಅಮ್ಮ ನೀನು ಎಲ್ಲಿಗೂ ಹೋಗಬೇಡ, ಇಲ್ಲೇ ಕುತ್ಕೋ ಅಂತನೂ ಹೇಳಿದ್ಲು. ನನಗೆ ಯಾಕೋ ಡೌಟು, ಇವಳಿಗೆ ಏನೋ ದೆವ್ವ ಕಾಣಿಸಿರ್ಬೇಕು, ಅದಕ್ಕೆ ಇವಳು ಈ ರೀತಿ ಮಾಡ್ತಿದ್ದಾಳೆ ಅಂತ ಹೇಳ್ತಾಳೆ. ಆವಾಗ ಬಾಲ ಹೇಳ್ತಾನೆ, ದೆವ್ವ ಕಾಣಿಸಿದ್ರೆ ಗುರೂಜಿನ ಕರೆಸ್ಬೇಕಲ್ವಾ ಅಂತ ಹೇಳ್ತಾನೆ. ಆವಾಗ ಅವ್ರ ಚಿಕ್ಕಪ್ಪ ಹೇಳ್ತಾರೆ, ಹೌದು ಗುರೂಜಿನೇ ಕರೆಸ್ಬೇಕು, ಅವರೇ ಇದಕ್ಕೆಲ್ಲ ಪರಿಹಾರ ಹೇಳ್ತಾರೆ, ದೆವ್ವ ಇದ್ರೆ ಅವರೇ ಅದನ್ನು ಓಡಿಸ್ತಾರೆ ಅಂತ ಹೇಳ್ತಾರೆ. ಆಗ ಭಾಮಿನಿ ಹೇಳ್ತಾಳೆ, ಹೌದು ಹೌದು ಗುರೂಜಿನೇ ಕರೆಸ್ಬೇಕು ಅಂತ ಹೇಳ್ತಾರೆ. ಆಗ ಕನಕಾಂಬರಿ ಹೇಳ್ತಾಳೆ, ಆದರೆ ನನಗೆ ಪರಿಚಯ ಇದ್ದ ಗುರೂಜಿ ಬೇರೆ ಕಡೆ ಹೋಗಿದ್ದಾರೆ, ಈಗ ಯಾರನ್ನು ಕರೆಸೋದು ನಾನು ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಅಯ್ಯೋ ಅತ್ತೆ ಹೆದರ್ಬೇಡಿ, ನನಗೆ ಗೊತ್ತಿರುವ ಒಂದು ಗುರೂಜಿ ಇದ್ದಾರೆ, ಬಂ ಬಂ ಗುರೂಜಿ ಅಂತ, ಅವರನ್ನೇ ಕರೆಸ್ತೇನೆ ನಾನು ಅಂತ ಹೇಳ್ತಾರೆ. ಅವ್ರು ತುಂಬ ಪವರ್ಫುಲ್, ಅವ್ರು ಎಲ್ಲಿಗೆ ಹೋಗ್ತಾರೋ ಅಲ್ಲಿಂದ ದೆವ್ವ ಓಡಿ ಹೋಗುತ್ತೆ, ದೆವ್ವ ಮತ್ತು ಆ ಮನೆಗೆ ಬರಲ್ಲ, ಅಷ್ಟು ಪವರ್ಫುಲ್ ಅವರು ಅಂತ ಹೇಳ್ತಾಳೆ. ಆವಾಗ ಅವ್ರ ಚಿಕ್ಕಪ್ಪ ಹೇಳ್ತಾರೆ, ಹೌದಾ, ಆಯ್ತು ಹಾಗಾದ್ರೆ ಅದೇ ಗುರುಜಿ ಕರಿ, ಬಂಬಂ ಗುರುಜಿ ಅಲ್ವಾ, ಆಯಿತು ಅದೇ ಗುರುಜಿನ ಕರಿ, ಅವ್ರು ಈಗಲೇ ಬರ್ಲಿಕ್ಕೆ ಹೇಳು ಅಂತ ಹೇಳ್ತಾರೆ. ಇನ್ನು ಮನೆಯವರೆಲ್ಲರೂ ಗುರೂಜಿಗೋಸ್ಕರ ಕಾಯ್ತಾ ಇರ್ತಾರೆ, ಹಾಗೆ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ತಾ ಇರ್ತಾರೆ. ಆಗ ದೇವಿ ಕನಕಾಂಬರಿ ಬರ್ತಾರೆ. ಕನಕಾಂಬರಿ ಹೇಳ್ತಾಳೆ, ನೋಡು ಎಲ್ಲನೂ ಸಿದ್ಧತೆ ಆಗಿದೆ ಅಂತ ಹೇಳ್ತಾಳೆ. ಇನ್ನು ದೇವಿ ಹೇಳ್ತಾಳೆ, ಅಲ್ಲ ಇದೆಲ್ಲ ಯಾಕೆ, ಏನಾಗಿದೆ, ಯಾಕೋಸ್ಕರ ಇದೆಲ್ಲ ಪೂಜೆ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಬಾಲ ಹೇಳ್ತಾನೆ, ದೆವ್ವ ಬಿಡ್ಸೋಕೆ ಅಂತ ಹೇಳ್ತಾನೆ. ಆಗ ದೇವಿ ಹೇಳ್ತಾಳೆ, ದೆವ್ವನ ನನ್ನ ಮೈ ಮೇಲೆ ಯಾವ ದೆವ್ವ ಕೂಡ ಇಲ್ಲ, ನೀವು ಸುಮ್ಮನೆ ಎಲ್ಲ ಹೇಳ್ಬೇಡಿ ಅಂತ ಹೇಳ್ತಾರೆ. ಅಣ್ಣ ನೀನಾದರೂ ಹೇಳಣ್ಣ ಅಂತ ಹೇಳಿ ಜೀವನ ಹತ್ರ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಅಲ್ಲ ನಂಗೆ ಯಾಕೋ ಇದು ಸರಿ ಕಾಣಿಸ್ತಿಲ್ಲ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಓ ಹೌದಾ, ನಿಮಗೆ ಸರಿ ಕಾಣಿಸ್ತಾ ಇಲ್ವಾ, ಹಾಗಾದರೆ ನಿಮ್ಮ ತಂಗಿ ನಿಮಗೆ ನೆಮ್ಮದಿಯಾಗಿ ಮಲಗಬಾರ್ದಾ, ಅವಳು ನಾಳೆನೂ ಇದೇ ರೀತಿ ಮಾಡ್ತಾಳೆ, ಎಲ್ಲ ರೂಮಿಗೆ ಹೋಗಿ ಡೋರ್ ನಾಕ್ ಮಾಡ್ತಾ ಇರ್ತಾಳೆ, ಎದ್ದೇಳಿ ಎದ್ದೇಳಿ ದೆವ್ವ ಇದೆ, ನಂಗೆ ಹೆದರಿಕೆ ಆಗ್ತಿದೆ ಅಂತ ಹೇಳಿ ಇದೇ ರೀತಿ ಮಾಡಬೇಕಾ, ಇದೆಲ್ಲ ತಪ್ಪಿಸ್ಬೇಕಂದ್ರೆ ಗುರುಜಿ ಬರಲೇಬೇಕು ತಾನೇ ಅಂತ ಹೇಳ್ತಾಳೆ. ಆಗ ಅವ್ರ ಚಿಕ್ಕಪ್ಪ ಹೇಳ್ತಾರೆ, ಹೌದು ಹೌದು ಸಂಜೀವ, ಗುರೂಜಿನ ಕರೀಲೇಬೇಕು, ಈ ಮನೇಲಿ ಏನೇ ಇದ್ರೂ ದೆವ್ವ ಇದ್ರೂ ಓಡಿ ಹೋಗಬೇಕು, ನಮ್ಮ ದೇವಿ ನಮ್ಗೆ ಸರಿ ಆಗಬೇಕು ಅಂತ ಹೇಳ್ತಾರೆ. ಆಗ ಜೀವ ಹೇಳ್ತಾನೆ, ಆಯಿತು ಒಟ್ಟಿನಲ್ಲಿ ನನ್ನ ತಂಗಿಗೆ ಏನೂ ಆಗಬಾರ್ದು, ಅವಳು ನೆಮ್ಮದಿಯಾಗಿರಬೇಕು ಅಂತ ಹೇಳ್ತಾನೆ. ಇನ್ನು ಅಲ್ಲಿಗೆ ಗುರೂಜಿ ಬರ್ತಾನೆ. ಆ ಗುರೂಜಿಯನ್ನು ರಚನಾ ಕರೆಸಿರ್ತಾರೆ. ಅವನೊಂದು ಆರ್ಟಿಸ್ಟ್ ಆಗಿರ್ತಾನೆ. ಆ ಗುರೂಜಿ ಹೇಳ್ತಾನೆ, madam thank you so much madam, ನಾನು ಹೇಗೂ ಸೀರಿಯಲ್ ಫಿಲ್ಮ್ ಅಂತ ಹೇಳಿ ಮಾಡ್ತಿದ್ದೆ, ಈಗ ನೀವು ಇಲ್ಲಿ ಕರೆದಿದ್ದೀರ, thank you so much madam ಅಂತ ಹೇಳ್ತಾನೆ. ಇನ್ನು ಗುರೂಜಿ ತುಂಬಾ ನಾಟಕ ಮಾಡ್ಕೊಂಡು ವೇಷ ಮಾಡ್ಕೊಂಡು ಬರ್ತಾನೆ. ಬಂದು ಹೇಳ್ತಾನೆ, ಹೌದು ಈ ಮನೇಲಿ ಏನೋ ಸಮಸ್ಯೆ ಇದೆ, ಈ ಮನೇಲಿ ದೆವ್ವ ಇದೆ, ನಂಗದ್ರ ಸುಳಿವು ಕಾಣಿಸ್ತಾ ಇದೆ, ಹೌದು ಹೌದು ಅಂತ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.